ಕನ್ನಡದವರ ಯೂನಿಟಿ ಏನಿದೆ ನೋಡಿ, ಪಟಾಯದಲ್ಲಿ ಕನ್ನಡದವ್ರ ಯೂನಿಟಿ ಇದು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಪ್ರಪಂಚದ ಯಾವುದೇ ಮೂಲೆಗೆ ಹೋಗಿ ಒಂದಿನ ಎರಡು ದಿನ ಆ ಸ್ಥಳೀಯ ಊಟನ ಮಾಡ್ಬೋದು. ಮೂರನೇ ದಿನಕ್ಕೆ ನಮ್ಗಂತೂ ಒಂದು ಅನ್ನಾರ ಸಂಬಾರ ಸಿಕ್ಬಿಡ್ಬಾರ್ದ ಅಂತ ಒಂದು ಫೀಲಿಂಗ್ ಇರುತ್ತೆ. ದೇಶ ವಿದೇಶ ಸುತ್ತೋ ನಾನು ನನಗೆ ಹಂಗ ಅನ್ಸಿದ್ಮೇಲೆ ನನ್ನ ಜೊತೆ ಥೈಲ್ಯಾಂಡ್ ಪ್ರವಾಸಕ್ಕೆ ಬಂದಿರೋ ನಮ್ಮ ಅತಿಥಿಗಳಿಗೆ ಅನ್ನಿಸ್ತೇ ಇರುತ್ತಾ. ಡೈಲಿ ಮೂರೊತ್ತು unlimited veg non veg Indian food ನಾವು ಕೊಡ್ತಾ ಇದ್ರು ನಮ್ಮ ಅತಿಥಿಗಳಿಗೆ ಇನ್ನೂ ಏನಾರು ಆಡ್ ಮಾಡ್ಬೇಕು ಅನ್ನೋದು ನನ್ನ ಆಸೆ. ಸೊ ಅದಕ್ಕೋಸ್ಕರ ಥೈಲ್ಯಾಂಡ್ ದೇಶದ ಪಟಾಯ ಸಿಟಿಯಲ್ಲಿ ನಮ್ಮ ಕನ್ನಡದವರು ಅಡುಗೆ ಮಾಡುವ ಒಂದು ರೆಸ್ಟೋರೆಂಟ್ ನ ಹುಡುಕಿ ನಮ್ಮ ಅತಿಥಿಗಳಿಗೆಲ್ಲ ರಾತ್ರಿ ಊಟಕ್ಕೆ ಒಂದು ನಾಟಿ ಸ್ಟೈಲ್ ದೊನ್ನೆ ಬಿರಿಯಾನಿನ ಮಾಡಿಸಿ ಎಲ್ಲರೂ ಸೇರ್ಕೊಂಡು ಅನ್ಲಿಮಿಟೆಡ್ ಆಗಿ ಬ್ಯಾಟಿಂಗ್ ಮಾಡ್ತಾ ಇದ್ವಿ. ದೊನ್ನೆ ಬಿರಿಯಾನಿ ಮಾತ್ರ ಇಲ್ಲ, ಅದ್ರ ಜೊತೆಗೆ ಬೇಜಾನ್ ಐಟಮ್ಗಳೆಲ್ಲ ಮಾಡಿಸಿದ್ವಿ. ಒಳ್ಳೆ ಕಬಾಬು ನಮ್ಮೂರಲ್ಲಿ ಸಿಗುತ್ತೆ ನೋಡಿ. ನಮ್ಮ ಮನೇಲಿ ಮಾಡಿದ ಕಬಾಬ್ ಹೆಂಗಿರುತ್ತೆ ಆ ರೀತಿ ಕಬಾಬ್ ಮಾಡ್ಸಿದೀನಿ. ಅದ್ರ ಜೊತೆಗೆ ಈ ದೊನ್ನೆ ಬಿರಿಯಾನಿ, ಚಿಂದಿ ಚಿತ್ರಾನ್ನ. ಸೊ ನಮ್ಮ ಗ್ರೂಪ್ ಟೂರ್ಗೆ ಜಾಯ್ನ್ ಆಗಿ ನಿಮ್ಗೂ ಇದೆಲ್ಲ ಟೇಸ್ಟ್ ಮಾಡಿಸ್ತೀನಿ. ನಮ್ಮೂರಲ್ಲಿ ಸಿಗಲ್ವಾ ಗುರು ಅಂತಂದ್ರೆ ವಿದೇಶಕ್ಕೆ ಬಂದಾಗ ಗೊತ್ತಾಗುತ್ತೆ ನಮ್ಮೂರ್ ಊಟ ಹಿಂಗೆ ವ್ಯಾಲ್ಯೂ ಅಂತ. ಸೊ ನಮ್ಮೂರು ವಿದೇಶಕ್ಕೆ ಬಂದಾಗ ನಮ್ಮೂರ್ ಊಟ ಸಿಕ್ಬಿಡ್ತು ಅಂದ್ರೆ ಚಿಂದಿ ಚಿಂದಿ. ಬಿರಿಯಾನಿ ಹೇಗಿತ್ತು ಸರ್? ಸೂಪರ್. ಸೂಪರಾ? ಹೆಂಗಿದೆ ಪಲಾವ್? ಪಲಾವ್ ಹೆಂಗಿದೆ? ವೈಟ್ ಪಲಾವ್. ಅಯ್ಯೋ, ನೀವೇ ಇಷ್ಟ ಹಾಕ್ಬಿಟ್ರಿ, ಸಾಕು ಸಾಕು. ನಮ್ಮ ಮುಂದಿನ ಥೈಲ್ಯಾಂಡ್ ಟೂರ್ ಬಂದು ಆಗಸ್ಟ್ 3ನೇ ತಾರೀಕಿದೆ. Flight, food, stay, entry fees, unlimited ಮಜಾ ಪ್ರತಿಯೊಂದು ಇನ್ಕ್ಲೂಡ್ ಆಗಿರುತ್ತೆ 45,000 ಪ್ಯಾಕೇಜ್ ಅಲ್ಲಿ. ಸೆಪ್ಟೆಂಬರ್ 12ಕ್ಕೆ ವಿಯೆಟ್ನಾಂ ಟ್ರಿಪ್ ಇದೆ, 7 night to 8 days. ನಾನೇ ವಿಯೆಟ್ನಾಂ ದೇಶ ಸುತ್ತಿ ಕರೆಕ್ಟ್ ಆಗಿ ಸೂಪರ್ ಆಗಿ ಒಂದು ಒಳ್ಳೆ ಐಟ್ನರಿ ರೆಡಿ ಮಾಡ್ಕೊಂಡ್ ಬಂದಿ ನಿಮ್ಗೋಸ್ಕರ. ತಿಂತಾ ಇದ್ವಿ. ನಮ್ಮ ವೆಜ್ ಗೆಸ್ಟ್ ಇದ್ದಾರೆ ಇಬ್ರು, ಸೊ ಅವ್ರಿಗೋಸ್ಕರ ಸ್ಪೆಷಲ್ ಆಗಿ ಸಪ್ರೇಟ್ ಆಗಿ ಮಾಡ್ಸಿದೀನಿ. ಏನ್ ಮಾಡ್ಸಿದೀನಿ ಅಂತ ತೋರಿಸ್ತೀನಿ. ಸೊ ನೋಡಿ, ಅವ್ರಿಗೆಲ್ಲ ಸ್ಪೆಷಲ್ ಆಗಿ ವೆಜ್ ಬಿರಿಯಾನಿ. ಹೆಂಗಿದೆ ಟೇಸ್ಟ್? ಸೂಪರ್ ಆಗಿದೆಯಾ? ಓಕೆ. ಸೊ ನಮ್ಮ ಇಬ್ಬರು ಗೆಸ್ಟ್ಗೆ, ಮುರಳಿ ಸರ್ ಮತ್ತೆ ವಿಜಯ್ ಸರ್ಗೆ ಸಪ್ರೇಟ್ ಆಗಿ ವೆಜ್ಜು. ಸೊ ನಮ್ಮ ಅಲ್ಲಿ ಒಂದು ಟೀಮ್ ಬ್ಯಾಟಿಂಗ್ ಮಾಡ್ತಾ ಇದೆ. ಸೊ ವೆಜ್ ಅವ್ರು ಬಂದ್ರೆ ಅವ್ರಿಗೋಸ್ಕರ ಸಪ್ರೇಟ್ ಆಗಿ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀವಿ. ಹೇಗಿದೆ sir taste? Super. Okay okay. ನಿಮ್ಮ ಆರ್ವಿ ನಡೆಸ್ತಾ ಇರುವ ಟೂರ್ ಕಂಪ್ನಿಯ ಕ್ವಾಲಿಟಿ ಸರ್ವಿಸ್ ನ ನಿಮಗೆ ಪ್ರತಿದಿನ ಲೈವ್ ಆಗಿ ತೋರಿಸ್ತಾ ಇದ್ದೇನೆ. ಸೊ ಈ ಲೈವ್ ಆಗಿ ಈ ವಿಡಿಯೋಗಳನ್ನೆಲ್ಲ ನೀವು ನೋಡಿದ್ಮೇಲೆ ನೀವಾಗ್ಲಿ ನಿಮ್ಮ ಫ್ಯಾಮಿಲೀಸ್ ಆಗ್ಲಿ ಫ್ರೆಂಡ್ಸ್ ಗಳಾಗ್ಲಿ ವಿದೇಶ ಸುತ್ತಬೇಕು ಅಂದ್ರೆ ಆರ್ವಿ ಜೊತೆನೆ ಬರಬೇಕು ಅಂತ ನಿಮ್ಗೆ ಅನಿಸ್ಬೇಕು. ಅಷ್ಟು ಆನೆಸ್ಟ್ ಆಗಿ ಕ್ವಾಲಿಟಿಯಾಗಿ ಈ ಟೂರ್ ಸರ್ವಿಸ್ ನ ಮಾಡ್ತಾ ಇದ್ದೇನೆ. ದಯವಿಟ್ಟು ಹೆಚ್ಚು ಜನಗಳಿಗೆ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮೂರಲ್ಲೂ ಸಿಗಲ್ಲ, ಸಿಗುತ್ತಾ ಹಿಂಗೆ?
ಬಿರಿಯಾನಿ.
ಹಾ, ಓಕೆ ಓಕೆ ಓಕೆ.
ಕಬಾಬ್ ಅಂತೂ ಹೇಳೋ
ಏ ಕಬಾಬ್ ಸೂಪರ್ ಇತ್ತು, ಬೇರೆ ಲೆವೆಲ್. ಹಾಕೋಗಿ, ಇನ್ನೂ ಇದೆ ಬಿಸಿ ಬಿಸಿ ಪಲಾವ್ ಹಾಕೊಳ್ಳಿ. ಹೆಂಗೆ ಮಂಜಣ್ಣ?
ಹೆಂಗಿದೆ ಟೇಸ್ಟ್?
ಸೂಪರಾ? ಏನ್ ಸೂಪರು?
ಬಿರಿಯಾನಿ ಸೂಪರ್.
ಹಾ, ಹಾಲ್ ಹಾಲ್ ಸೂಪರಾ? Okay okay.
Super rasam.
Rasam rice ಇವಾಗ
ರಸಕ್ಕೆ ರೈಸ್ಗೆ
ಎಲ್ಲ ನಮ್ಮ ಕರ್ನಾಟಕ ಸ್ಟೈಲಲ್ಲಿ ಮಾಡಿಸ್ಬಿಟ್ಟಿದ್ದೀವಿ.
ಇಲ್ಲ, ಬೆಂಗಳೂರಲ್ಲೇ ಇರೋದು. ಆ ಫೀಲಿಂಗ್ ನಿಮ್ಗೆ ಸಿಗುತ್ತೆ.
ಓಕೆ ಓಕೆ.
ಒಳ್ಳೆ ಟೇಸ್ಟು, ರಸಮ್ನಿಂದ ಹಿಡಿದು ತಿನ್ನೋರ್ಗೆ ಮಜಾ ಮಾಡೋದು.
ಮಜಾ ಬರುತ್ತೆ.
ಹೊಟ್ಟೆ ತುಂಬ ತಿಂದ್ರೆ
ನೋಡಿ, ನಮ್ಮ ಮೋಹನ್ ಸರ್ ರಸಮ್ ರೈಸ್ ತಗೊಂತಾರೆ.
ಹೇಳಿ ಸರ್, ಹೆಂಗಿದೆ ಟೇಸ್ಟ್?
ಪಲಾವ್ ಹೇಗಿತ್ತು sir? First class. Okay okay okay. So ನಮ್ಮ ಕರ್ನಾಟಕದ ಯಾರು ಪಟಾಯಗೆಲ್ಲ ಬಂತು ಅಂದರೆ, ನಮ್ಮ ಕರ್ನಾಟಕ ಸ್ಟೈಲ್ ಫುಡ್ ಸಿಗಬೇಕು, ಆ ಥರ ಏನಾರು ಇತ್ತು ಅಂದರೆ ಇಲ್ಲಿದ್ದಾರೆ ನೋಡಿ, ಮೈನ್ ಶೆಫ್ ಇವರೇ ನಮಗೆ ಡಾಕ್ಟ್ರು. ಸೊ ನಾಗೇಂದ್ರ ಸರ್ ಅಂತ, ಡಾಕ್ಟರ್ ನಾಗೇಂದ್ರ ಅಂತ. ಸೊ ಕರ್ನಾಟಕದವ್ರು ಯಾರು ಪಟಾಯಿಗೆ ಬಂತು, ನಮಗೆ ನಮ್ಮ ಫುಡ್ ಬೇಕು ಅಂತಂದ್ರೆ ಸಾರ್ ಇದ್ದಾರೆ. ಅವ್ರ ನಂಬರು ಡೀಟೇಲ್ಸ್ ಎಲ್ಲ ಶೇರ್ ಮಾಡ್ತೀನಿ, ಬನ್ನಿ. ಅಲ್ಟಿಮೇಟ್ ಆಗಿರುತ್ತೆ. ನೀವೇನು ಕೇಳ್ತೀರ ಅದನ್ನ ಮಾಡ್ಕೊಡ್ತಾರೆ. ನಮ್ಮ ಕರ್ನಾಟಕ ಸ್ಟೈಲಲ್ಲಿ ಚಿಂದಿಯಾಗಿ ಮಾಡ್ಬೋದು. ಸೊ ಡೀಟೇಲ್ಸ್ ಎಲ್ಲ ನಾನು ಹಾಕಿರ್ತೀನಿ, ಓಕೆನಾ? ಸೊ ನಮ್ಮ ಸಾರೇ ಇರ್ತಾರೆ, ಸೂಪರ್ ಟೇಸ್ಟ್ <laughs> ನಮ್ಮ ಗೆಸ್ಟ್ಗಳೆಲ್ಲ ಹೇಳ್ತಾ ಇದ್ದಾರೆ. ಸೊ ಫೋನ್ ನಂಬರ್ ಎಲ್ಲ ಪ್ರತಿಯೊಂದು ಇಲ್ಲೇ ಇದೆ. ಸೊ ಅವ್ರಿಗೆ ಕಾಲ್ ಮಾಡ್ಬಿಡಿ.
ನಿಮ್ಮ ಶ್ರಮದಿಂದ, ನಿಮ್ಮ ಆನೆಸ್ಟಿಯಿಂದ, ನಿಮ್ಮ ಡೆಡಿಕೇಶನ್ ಇಂದ ನೀವು
ಕನ್ನಡದವರ ಯೂನಿಟಿ ಏನಿದೆ ನೋಡಿ, ಪಟಾಯದಲ್ಲಿ ಕನ್ನಡದವ್ರ ಯೂನಿಟಿ ಇದು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಸ್ನೇಹಿತರೆ, RV ವಿಡಿಯೋಗಳನ್ನೆಲ್ಲ ನೋಡ್ಕೊಂಡು ಇಷ್ಟು ದಿನ ಸಪೋರ್ಟ್ ಮಾಡಿದ್ರಾ? ಸೊ ಈ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.